Hello friends, welcome back to my channel. ನಾನ್ ಭವ್ಯ. ಫ್ರೆಂಡ್ಸ್, ಆಲ್ರೆಡಿ ನಿಮ್ಗೆ ಎಲ್ರಿಗೂ ಗೊತ್ತಾಗಿರುತ್ತೆ ತಮ್ಮನೇಲಿ ನೋಡ್ತಿದ್ದಂಗೆನೆ ಯಾವ್ದ್ರ ಬಗ್ಗೆ ವಿಡಿಯೋ ಅಂತ. ಹೌದು ಫ್ರೆಂಡ್ಸ್, ನೇನೆ ನಾನು ಶಾಪಿಂಗ್ ಹೋಗಿದ್ದೆ, ಮಲಬಾರ್ ಗೋಲ್ಡ್ಗೆ ಹೋಗಿದ್ದೆ. ಏನ್ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಅನ್ನೋದು ಗೊತ್ತಾಗ್ಬೇಕು ಅನ್ನೋದಾದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಓಕೆನಾ? ಹಾಗೆ ಅಲ್ಲಿ ಯಾವ್ಯಾವ ತರ ಜ್ಯುವೆಲ್ರಿ ಡಿಸೈನ್ ಇತ್ತು ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತೀನಿ. ಹಾಗೆ ಗೋಲ್ಡ್ ರೇಟ್ ಬಗ್ಗೆ ಅಂತೂ ಕೇಳೋಂಗೆ ಇಲ್ಲ. ಗೋಲ್ಡ್ ರೇಟು ಮತ್ತೆ ಸಿಲ್ವರ್ ರೇಟ್ ಎಲ್ಲ ಫುಲ್ಲು ಜಾಸ್ತಿ ಆಗ್ಬಿಟ್ಟಿದೆ. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಅನ್ಸುತ್ತೆ. ಗೋಲ್ಡ್ ರೇಟ್ ಜಾಸ್ತಿ ಆಗಿದೆಯಲ್ಲ, ಸಿಲ್ವರ್ ತಗೊಳ್ಳೋಣ ಅಂದ್ರೆ ಸಿಲ್ವರ್ ಕೂಡ ಅಷ್ಟೇ ಜಾಸ್ತಿ ಆಗಿದೆ. ಮುಂದೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತಾ ಇನ್ನ ಕಡಿಮೆ ಆಗುತ್ತಾ ಅದು ಇನ್ನ ಕ್ಲಿಯರ್ ಆಗಿ ಗೊತ್ತಿಲ್ಲ. ಆದ್ರೆ ಅಲ್ಲಿ ಶಾಪ್ ಓನರ್ ಏನ್ ಹೇಳಿದ್ರು, ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಾ ಅನ್ನೋದನ್ನೆಲ್ಲ ತಿಳ್ಕೊಬೇಕು ಅನ್ನೋದಾದ್ರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ನಾನೇನ್ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದೀನಿ ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ತೀನಿ. ಓಕೆ, ಹೋಗಿ ನೋಡ್ಕೊಂಡ್ ಬನ್ನಿ.
ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಯಾವಾಗಲೂ ಮಲಬಾರ್ ಗೋಲ್ಡಲ್ಲೇ ಗೋಲ್ಡೆಲ್ಲ ಪರ್ಚೇಸ್ ಮಾಡೋದು. ಗೋಲ್ಡ್ ಇರ್ಬೋದು, ಸಿಲ್ವರ್ ಇರ್ಬೋದು, ಎಲ್ಲನೂ ನಾವು ಮಲ್ಬಾರಲ್ಲೇ ಪರ್ಚೇಸ್ ಮಾಡೋದು. ಸೊ ಈ ಸಲನೂ ನಾವು ಮಲ್ಬಾರ್ಗೆ ಬಂದ್ವಿ. ಮಲ್ಬಾರಲ್ಲಂತೂ ಕಲೆಕ್ಷನ್ ಬಗ್ಗೆ ಮಾತಾಡೋಗೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಳ್ಳೊಳ್ಳೆ ಡಿಸೈನ್ಸ್ ಅಂತೂ ಬರ್ತಾನೆ ಇರುತ್ತೆ. ಎವ್ರಿ ಡೇ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ನಮಗೆ ತುಂಬ ಇಷ್ಟವಾದ ಶಾಪ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಅಲ್ಲಿಗೆ ಹೋದ್ವಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಯಾವೆಲ್ಲ ಡಿಸೈನ್ಸ್ ಇದೆ ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಪೆಂಡೆಂಟ್ಸ್ ಎಲ್ಲನೂ ತೋರಿಸ್ತಿದ್ದೀನಿ ನಿಮಗೆ. ಪೆಂಡೆಂಟ್ ಎಲ್ಲ ಬಂದು ಒನ್ ಗ್ರಾಮಿಂದನೂ ಸ್ಟಾರ್ಟ್ ಆಗುತ್ತೆ. ಎಲ್ಲ ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಯೂನಿಕ್ ಡಿಸೈನ್ಸು ಕೂಡ ಇದೆ. ಹಾಗೆ ಮಾಂಗಲ್ಯ ಚೈನು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಬಂದಿದೆ. ನಿಮಗೆ ಎಷ್ಟು ಗ್ರಾಮಿಗೆ ಬೇಕು ಅಷ್ಟು ಗ್ರಾಮಿಂದನೂ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಮಾಂಗಲ್ಯ ಚೈನ್ ಬಂದು ಟ್ವೆಂಟಿ ಗ್ರಾಮ್ಸಿಂದನೂ ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ಬ್ಯಾಂಗಲ್ಸ್ ಇರ್ಬೋದು, ಪ್ಲೇನ್ ಬ್ಯಾಂಗಲ್ಸ್ ಇದೆಲ್ಲ ಚಿಕ್ಕ ಮಕ್ಳಿಗೆ ಅದೆಲ್ಲ ತುಂಬಾ ಚೆನ್ನಾಗಿದೆ. ಬ್ರೇಸ್ಲೆಟ್ಸ್ ಎಲ್ಲ ಒಂದ್ಸಲ ನೀವು ಮಲಬಾರ್ಗೆ ಹೋದ್ರೇ ಗೊತ್ತಾಗುತ್ತೆ ಯಾವ ಥರ ಎಲ್ಲ ಕಲೆಕ್ಷನ್ ಇದೆ ಅಂತ. ಹಾಗೆ ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ. ನಾನು ಯಾವಾಗಲೂ ಮಲಬಾರ್ಗೆ ಹೋಗೋದ್ರಿಂದ ಮಲಬಾರಲ್ಲಿ ತಗೊಳ್ಬೇಕು ಅನ್ನೋರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಇದನ್ನು ತಿಳಿಸ್ಕೊಡ್ತಿರೋದು. ಕಲೆಕ್ಷನ್ ಬಗ್ಗೆ ಅಂತೂ ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಗೋಲ್ಡ್ ರೇಟ್ ಬಗ್ಗೆ ಹೇಳಬೇಕು ಅಂತ ಅನ್ನೋದಾದರೆ ಗೋಲ್ಡ್ ರೇಟ್ ಅಂತೂ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಹಾಗೆ ನಾನು ಹೋಗಿ ಓನರ್ ಹತ್ರನೂ ವಿಚಾರಿಸ್ದೆ, ಗೋಲ್ಡ್ ರೇಟು ಮತ್ತು ಕಡಿಮೆ ಆಗುತ್ತಾ ಇಲ್ಲ ಇದಕ್ಕಿಂತ ಜಾಸ್ತಿ ಆಗುತ್ತಾ ಅಂತ. ಅವರು ಹೇಳಿದ್ರು ಕರೆಕ್ಟಾಗಿ ಯಾವುದನ್ನು ಹೇಳೋದಕ್ಕಾಗಲ್ಲ, ಗೋಲ್ಡ್ ರೇಟ್ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಜಾಸ್ತಿ ಆದ್ರೂ ಕಮ್ಮಿ ಅಂತ ಏನಾದರೂ ಆದರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ ಅಷ್ಟೇ. ಅದು ಬಿಟ್ಟು ಅದಕ್ಕಿಂತ ತುಂಬ ಕಡಿಮೆ ಎಲ್ಲ ಆಗಲ್ಲ ಅಂತಲೇ ಹೇಳಿದರು. ಹಾಗೆ ಮಲ್ಬಾರಲ್ಲಂತೂ ಬ್ಯಾಂಗಲ್ಸ್ ಕಲೆಕ್ಷನ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬ ವೆರೈಟೀಸ್ ಡಿಸೈನ್ಸ್ ಇದೆ, ನೀವು ನೋಡ್ತಿರ್ಬೋದು. ಸ್ಟೋನ್ಸ್ ಬ್ಯಾಂಗಲ್ಸು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಒಂದಕ್ಕಿಂತ ಒಂದು ಡಿಸೈನ್ಸ್ ಅಂತೂ ಡಿಫ್ರೆಂಟಾಗಿದೆ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಬ್ಯಾಂಗಲ್ಸು ಅಷ್ಟೇ, ನಿಮಗೆ ಸ್ವಲ್ಪ ಆ್ಯಂಟಿಕ್ ಡಿಸೈನ್ಸ್ ಎಲ್ಲ ನೋಡ್ತೀನಿ ಅಂತಂದರೆ ಒಂದು ತರ್ಟಿ ಗ್ರಾಮ್ಸಿಂದ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಲೈಟ್ ವೆಯ್ಟ್ ಬ್ಯಾಂಗಲ್ಸ್ ಕೂಡ ಇದೆ. ಹಾಗೆ ತುಂಬ ಲೈಟ್ ವೆಯ್ಟ್ ಬ್ಯಾಂಗಲ್ಸು ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು ನನಗೆ ಅಲ್ಲಿ ಡೈರೆಕ್ಟಾಗಿ ನೋಡಿದಾಗ. ಸ್ವಲ್ಪ ವೆಯ್ಟ್ ಇರೋದನ್ನ ತಗೊಂಡ್ರೆ ಚೆನ್ನಾಗಿರುತ್ತೆ. ಲೈಟ್ ವೆಯ್ಟ್ ಬ್ಯಾಂಗಲ್ಸು ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ವೇರ್ ಮಾಡೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ ಅಂತ ನನ್ನ ಅಭಿಪ್ರಾಯ. ನಿಮಗೆ ಲೈಟ್ ವೆಯ್ಟೇ ತೊಗೊಳ್ಬೇಕು ಅಂತ ಇಷ್ಟ ಇದ್ದರೆ ಅದನ್ನು ನೋಡ್ಬೋದು. ಇದೆಲ್ಲ ಸ್ವಲ್ಪ ವೆಯ್ಟು ಜಾಸ್ತಿನೇ ಇದೆ, ತರ್ಟಿ ಗ್ರಾಮ್ಸ್ ಆ ಥರ ಎಲ್ಲ ಇತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗೆ ಲಾಂಗ್ ಹಾರ ಕಲೆಕ್ಷನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ನೋಡ್ತಿರ್ಬೋದು, ರಾಣಿ ಹಾರ ಇರ್ಬೋದು, ಕಾಸಿನ ಸರ ಇರ್ಬೋದು, ಪ್ರತಿಯೊಂದೂ ಚೆನ್ನಾಗಿದೆ. ನಿಮಗೆ ಇದೆಲ್ಲ ಬಂದು ಒಂದು ಫಾರ್ಟಿ ಗ್ರಾಮ್ ಮೇಲೇ ಎಲ್ಲ ಇರೋದು. ಇದು ಇದು ಸ್ವಲ್ಪ ವೆಯ್ಟ್ ಇರೋಂಥದ್ದೇ, ಒಂದು ಫಾರ್ಟಿ ಫೈವ್ ಫಿಫ್ಟಿ, ಅಲ್ಲಿ ನಿಮ್ಗೆ ಹಂಡ್ರೆಡ್ ಗ್ರಾಮ್ಸ್ವರೆಗೂ ಲಾಂಗ್ ಹಾರ ಎಲ್ಲ ಇತ್ತು. ಹಾಗೆ ಲೈಟ್ ವೆಯ್ಟ್ ಲಾಂಗ್ ಹಾರಗಳೆಲ್ಲ ಬಂದು ತರ್ಟಿ ಗ್ರಾಮ್ಸಿಂದನೂ ಸ್ಟಾರ್ಟ್ ಆಗುತ್ತೆ. ನೋಡೋದಕ್ಕೆ ಒಂದು ಸಿಕ್ಸ್ಟಿ ಗ್ರಾಮ್ಸ್ ಎಲ್ಲ ಇದೆಯೇನೋ ಅನ್ನೋ ಥರನೇ ಕಾಣಿಸುತ್ತೆ. ಬಟ್ ಅದನ್ನು ಕೈಲಿ ಇಟ್ಕೊಂಡಾಗಂತೂ ತುಂಬ ಅಂದರೆ ತುಂಬಾ ಲೈಟ್ ವೆಯ್ಟ್ ಆಗಿರುತ್ತೆ. ಬಟ್ ಹಾಕ್ಕೊಂಡು ನೋಡಿದಾಗ ಅಷ್ಟು ನನಗೇನೋ ಕಂಫರ್ಟಬಲ್ ಇಲ್ಲ ಅಂತ ಅನ್ನಿಸ್ತಿತ್ತು. ಯಾವಾಗ ಕಿತ್ತೋಗ್ಬಿಡುತ್ತೋ ಅನ್ನೋ ಥರನೇ ಅನಿಸ್ತಿರುತ್ತೆ ಫೀಲು ಅದನ್ನು ವೇರ್ ಮಾಡಿದಾಗ. ಅದನ್ನೆಲ್ಲ ಸ್ವಲ್ಪ ನೀವು ಸ್ವಲ್ಪ ಜಾಸ್ತಿ ಗ್ರಾಮಲ್ಲೇ ತೊಗೊಂಡ್ರೆ ಸರಿಯಾಗಿರುತ್ತೆ. ಇಲ್ಲ ತರ್ಟಿ ಗ್ರಾಮ್ಸಲ್ಲಿ ಎಷ್ಟು ಗಟ್ಟಿ ಥರ ಬರುತ್ತೋ ಆ ಥರನೇ ಮಾಡಿಸ್ಕೊಂಡ್ರೆ ಸರಿ. ತರ್ಟಿ ಗ್ರಾಮ್ಸಲ್ಲಿ ತೊಗೊಂಡು ನೀವು ಒಂದು ಸಿಕ್ಸ್ಟಿ ಸೆವೆಂಟಿ ಥರ ಕಾಣಿಸ್ಬೇಕು ಅಂತ ಮಾಡಿಸ್ಕೊಂಡ್ರೆ ಫ್ಯೂಚರಲ್ಲಿ ತುಂಬಾ ಡ್ಯಾಮೇಜ್ ಆಗ್ತಾನೇ ಇರುತ್ತೆ, ನೀವು ಮತ್ತೆ ಮತ್ತೆ ರಿಪೇರ್ ಮಾಡಿಸ್ತಾನೇ ಇರಬೇಕಿರುತ್ತೆ. ಸೊ ಸ್ವಲ್ಪ ಥಿಂಕ್ ಮಾಡಿ ತಗೊಳ್ಳಿ, ಯಾಕಂದರೆ making charge, G S T ಎಲ್ಲ ಕೊಟ್ಟು ತೊಗೊಂಡಿರ್ತೀರ. ನೀವು ಮತ್ತೆ ರೀಸೇಲ್ ಮಾಡಬೇಕಾದ್ರೆ ನಿಮಗೆ ಯಾವುದೇ ರೀತಿ ಮೇಕಿಂಗ್ ಚಾರ್ಜಸ್ ಎಲ್ಲನೂ ಅವರು ವಾಪಸ್ ಕೊಡಲ್ಲ. ಹಾಗೆ ಪೆಂಡೆಂಟ್ಸ್ ಎಲ್ಲ ನೀವು ನೋಡ್ತಿರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಟೆನ್ ಗ್ರಾಮ್ಸಿಂದನೂ ಚೆನ್ನಾಗಿತ್ತು. ತುಂಬ ಅಂದರೆ ವೆರೈಟೀಸ್ ಡಿಸೈನ್ಸ್ದು ಪೆಂಡೆಂಟ್ ಕೂಡ ಇದೆ. ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದಕ್ಕೆಲ್ಲ ಏನಂತಂದರೆ ಆ್ಯಂಟಿಕ್ ಡಿಸೈನ್ಸಲ್ಲೆಲ್ಲ ನೀವು ತಗೊಳ್ತೀನಿ ಅಂತಂದರೆ ಮೇಕಿಂಗ್ ಚಾರ್ಜ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ. Eighteen percent, twenty percent, twenty percent ಮೇಲೂ ಕೂಡ ಇರುತ್ತೆ. ಎಲ್ಲ ಡಿಸೈನ್ಸ್ ಮೇಲೆ ಹೋಗುತ್ತೆ. ನಿಮಗೆ ಸ್ವಲ್ಪ ಮೇಕಿಂಗ್ ಚಾರ್ಜ್ ಎಲ್ಲ ಕಮ್ಮಿ ಬೇಕು ಅನ್ನೋದಾದರೆ ಯಾವುದೇ ರೀತಿ ಡಿಸೈನ್ಸ್ ಜಾಸ್ತಿ ಇಲ್ಲದೆ ಇರೋಂಥದ್ದನ್ನ ನೋಡಿ ತಗೊಂಡ್ರೆ ನಿಮಗೆ ಒಂದು ಟ್ವೆಲ್ವ್ ಪರ್ಸೆಂಟ್ ಆ ಥರ ಮೇಕಿಂಗ್ ಚಾರ್ಜ್ದು ಕೂಡ ಸಿಗುತ್ತೆ. ಸೊ ನೀವು ಯಾ ಎಷ್ಟು ಡಿಸೈನ್ಸ್ನ ನೋಡಿ ತಗೊಳ್ತೀರೋ ಅಷ್ಟು ನಿಮಗೆ ಮೇಕಿಂಗ್ ಚಾರ್ಜ್ ಎಲ್ಲ ಜಾಸ್ತಿ ಬೀಳುತ್ತೆ. ನಿಮಗೆ ಏನಾದರೂ ಇಲ್ಲಿ ಯಾವ ಥರ ಸ್ಕೀಮ್ ಎಲ್ಲ ನಡೀತಿದೆ, ಗೋಲ್ಡ್ ಸ್ಕೀಮ್ಸ್ ಬಗ್ಗೆ ಎಲ್ಲ ತಿಳ್ಕೊಳ್ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ನಾನು ಖಂಡಿತ ಮುಂದಿನ ವಿಡಿಯೋದಲ್ಲಿ ಇಲ್ಲಿ ಸಿಗುವಂಥ ಸ್ಕೀಮ್ ಬಗ್ಗೆ ಎಲ್ಲ ಬೇಕಿದ್ದರೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ನಿಮಗೆ ಬೇಕು ಅಂತ ಅಂದರೆ ತಿಳಿಸಿ. ಬಟ್ ನನಗಂತೂ ತುಂಬಾ ಇಷ್ಟ ಆಗುತ್ತೆ ಮಲ್ಬಾರಲ್ಲಿ ಎಲ್ಲ ಥರದ ಡಿಸೈನ್ಸು ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕು ಅಂತಂದರೆ ನಿಮಗಿಷ್ಟವಾದ ಡಿಸೈನ್ಸ್ನು ಕೂಡ ಆರ್ಡರ್ ಕೊಟ್ಟು ಮಾಡಿಸ್ಕೊಳ್ಬೋದು.
ಕೆಲವೊಂದು ಶಾಪ್ಗಳಲ್ಲಿ ಆರ್ಡರ್ನೆಲ್ಲ ತಗೊಳ್ಳೋದೇ ಇಲ್ಲ ದೊಡ್ಡ ದೊಡ್ಡ ಶಾಪ್ಗಳಲ್ಲಿ, ಬಟ್ ಮಲಬಾರಲ್ಲಿ ತಗೊಳ್ತಾರೆ. ಸೊ ಅದರಿಂದಾಗಿ ನನಗೆ ತುಂಬಾ ಇಷ್ಟ ಆಗುತ್ತೆ ಮಲಬಾರಲ್ಲಿ ತಗೊಳ್ಳೋದಕ್ಕೆ. ಹಾಗೆ ನೀವು ರಿಂಗ್ಸಲ್ಲೆಲ್ಲ ನೋಡಿದ್ರೆ, ಲೈಟ್ ವೆಯ್ಟ್ ರಿಂಗ್ಸ್ ಎಲ್ಲ ನೋಡಿದ್ರೆ ನಿಮಗೆ ಒಂದೂವರೆ ಗ್ರಾಮಿಂದನೂ ತುಂಬಾ ಚೆನ್ನಾಗಿರೋದು ಸಿಗುತ್ತೆ. ಹಾಗೆ ನೀವು ನೋಡ್ತಿರ್ಬೋದು, ಸ್ಟೋನ್ ನೆಕ್ಲೆಸ್ಗಳಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬ ಯುನೀಕ್ ಡಿಸೈನ್ಸ್ ಅಂತ ಅಂತೂ ನನಗಂತೂ ಕೆಲವೊಂದು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇದು ನೋಡ್ತಿರ್ಬೋದು, ಪರ್ಲ್ ಇರೋದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸ್ಟೋನ್ಸ್ ಜ್ಯುವೆಲ್ಸ್ ಎಲ್ಲ ಮಲಬಾರಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹಾಗೆ ನಾವು ಇಲ್ಲೆಲ್ಲ ನೋಡಿಕೊಂಡು ಸಿಲ್ವರ್ ಐಟಮಲ್ಲೆಲ್ಲ ಈ ಬೇರೆ ಏನಿದೆ ನೋಡೋಣ ಅಂತ ಅಂದ್ಬಿಟ್ಟು ಸಿಲ್ವರ್ ಸೆಕ್ಷನ್ಗೆ ಹೋದ್ವಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ದೀಪಗಳೆಲ್ಲ ಅಂತ. ಹಾಗೆ ನಿಮಗೆ ಕಡ ಎಲ್ಲ ಬೇಕು ಸಿಲ್ವರಲ್ಲಿ ಅಂದರೆ ಅದು ಕೂಡ ಸಿಗುತ್ತೆ. ಹಾಗೆ ಸಿಲ್ವರ್ ರೇಟ್ ಕೂಡ ತುಂಬಾ ಜಾಸ್ತಿ ಆಗಿದೆ ಇತ್ತೀಚೆಗಂತೂ, ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ತಿದ್ರು. ಹಾಗೆ ಸಿಲ್ವರಲ್ಲೂ ಕೂಡ ನಿಮಗೆ ಆ್ಯಂಟಿಕ್ ಪೀಸ್ಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಟಿಕ್ ಡಿಸೈನ್ಸ್ ಎಲ್ಲ ಕಾಮಾಕ್ಷಿ ದೀಪ ಆ್ಯಂಟಿಕ್ ಡಿಸೈನಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಈ ಸಲ ನಾನು ಗೋಲ್ಡ್ ಬೈ ಮಾಡಲಿಲ್ಲ, ಸಿಲ್ವರ್ ಬೈ ಮಾಡಿದೆ. ಏನಾದರೂ ಒಂದು ಸೇವಿಂಗ್ಸ್ ಅಂತ ಮಾಡಬೇಕಲ್ವ, ಸೊ ಅದರಿಂದಾಗಿ ಸಿಲ್ವರ್ ಆದರೂ ಸರಿ ಗೋಲ್ಡ್ ಆದರೂ ಸರಿ ಯಾವುದ್ರಲ್ಲೊಂದು ಯಾವುದ್ರಲ್ಲಾದರೂ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿ ಸಿಲ್ವರ್ನೇ ತೊಗೊಂಡೆ. ಇದು ಕೂಡ ಜಾಸ್ತಿ ಆಗ್ತಾನೇ ಇದೆ ರೇಟು, ಇರಲಿ ಅಂತ ಅಂದ್ಬಿಟ್ಟು ಮನೆಗೆ ಒಂದು ಕಾಮಾಕ್ಷಿ ದೀಪ ಬೇಕಿತ್ತು. ಕಾಮಾಕ್ಷಿ ದೀಪ ಹಾಗೆ ಒಂದು ಸಿಲ್ವರ್ ಪ್ಲೇಟ್ನ ತೊಗೊಂಡೆ. ದೀಪನ ಹಾಗೆ ಕೆಳಗಡೆ ಇಡಬಾರ್ದು ಇಡಬಾರ್ದು ಅಂತ ಹೇಳ್ತಾರಲ್ವ, ಸೊ ಅದರಿಂದಾಗಿ ದೀಪ ಹಚ್ಚಿ ಸಿಲ್ವರ್ ಪ್ಲೇಟ್ ಮೇಲೆ ಇಡೋದಕ್ಕೆ ಅಂತ ಹೇಳಿ ಒಂದು ಪ್ಲೇಟ್ ಮತ್ತು ಒಂದು ದೀಪನ ತೊಗೊಂಡೆ. ತುಂಬಾ ಚೆನ್ನಾಗಿದೆ. ಹಾಗೆ ಈ ಈ ಒಂದು ದೀಪ ತೊಗೊಳ್ಬೇಕಾದ್ರೂ ಕೂಡ ತುಂಬ ಎಚ್ಚರಿಕೆಯಿಂದ ತಗೊಳ್ಬೇಕಿರುತ್ತೆ. ಲಾಭ ನಷ್ಟ ಇದನ್ನೆಲ್ಲ ನೋಡಿ ತಗೊಳ್ಬೇಕು. ಸೊ ಅದರಿಂದಾಗಿ ಅದನ್ನೆಲ್ಲ ನೋಡಿ ತಗೊಂಡೆ. ಹಾಗೆ ಸಿಲ್ವರಲ್ಲೂ ಕೂಡ ನಿಮ್ಮ ನೀವು ಹಾಲ್ಮಾರ್ಕ್ ಎಲ್ಲನೂ ನೋಡಿ ತಗೊಳ್ಬೇಕಿರುತ್ತೆ. ಹಾಗೆ ದೀಪ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಈ ದೀಪ ಎಲ್ಲ ತಗೊಳ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ನೋಡಿ ತಗೊಳ್ಬೇಕು, ಯಾವುದೇ ರೀತಿ ಡ್ಯಾಮೇಜ್ ಆಗಿರ್ಬಾರ್ದು, ಆ ರೀತಿ ನೋಡಿ ತಗೊಳ್ಳಿ. ಹಾಗೆ ನೀವು ಸಿಲ್ವರ್ ಐಟಮ್ನ ತಗೊಳ್ಬೇಕಾದ್ರೂ ಇದಕ್ಕೂ ಕೂಡ ಹಾಲ್ಮಾರ್ಕ್ ಇರುತ್ತಲ್ಲ, ಹಾಲ್ಮಾರ್ಕ್ನ ನೋಡಿ ತಗೊಳ್ಬೇಕು. ನೋಡಿ ಹಾಲ್ಮಾರ್ಕ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ನೈಂಟಿ ಟು ಪಾಯಿಂಟ್ ಫೈವ್ ಇರುತ್ತೆ. ಇದನ್ನು ನೋಡಿ ತಗೊಂಡ್ರೆ ಇವಾಗ ಗೋಲ್ಡ್ಗೆಲ್ಲ ಹೇಗೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುತ್ತೆ, ಅದೇ ರೀತಿ ಬೆಳ್ಳಿಲೂ ಕೂಡ ಈ ರೀತಿ ನೈಂಟಿ ಟು ಪಾಯಿಂಟ್ ಫೈವ್ ಅನ್ನೋ ಒಂದು ಹಾಲ್ಮಾರ್ಕ್ ಇರುತ್ತೆ. ಇದನ್ನು ನೋಡಿ ತಗೊಳ್ಬೇಕು. ಇದನ್ನು ನೋಡಿ ತಗೊಂಡಾಗ ಇನ್ ಕೇಸ್ ನಿಮಗೆ ಫ್ಯೂಚರಲ್ಲಿ ಈ ಒಂದು ಸಿಲ್ವರ್ ಐಟಮ್ ಬೇಡ, ನೀವು ನೀವು ಬೇರೆ ಏನಾದರೂ ತಗೊಳ್ಬೇಕು ಅಂದರೆ ಆವತ್ತಿನ ರೇಟು ಸಿಲ್ವರ್ ರೇಟ್ ಏನಿರುತ್ತೋ ಅದಕ್ಕೆ ಹಾಕ್ಕೊಳ್ತಾರೆ. ಸೊ ಅದರಿಂದಾಗಿ ಹಾಲ್ಮಾರ್ಕ್ ಇರೋದನ್ನ ನೋಡಿ ತಗೊಳ್ಳಿ. ಅಕಸ್ಮಾತು ಹಾಲ್ಮಾರ್ಕ್ ಇಲ್ಲ ಅಂತಂದರೆ ತಗೊಳ್ಳೋದಕ್ಕೆ ಹೋಗಬೇಡಿ. ಮೇಕಿಂಗ್ ಚಾರ್ಜ್ ಎಲ್ಲ ಅದರಲ್ಲಿ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಬಟ್ ನೀವು ಅದನ್ನು ರೀಸೇಲ್ ಮಾಡಬೇಕು ಅಂತ ಹೋದಾಗ ನಿಮಗೆ ಅದನ್ನು ಆಫ್ ರೇಟ್ಗೆ ಹಾಕ್ಕೊಳ್ತಾರೆ. ಸೊ ಅದರಿಂದಾಗಿ ತಗೊಳ್ಳೋದು ತಗೊಳ್ತಾ ನೀವು ಗೋಲ್ಡ್ ಆದರೂ ಸರಿ, ಈ ರೀತಿ ಸಿಲ್ವರ್ ಆದರೂ ಸರಿ, ಹಾಲ್ಮಾರ್ಕ್ ಇರೋದನ್ನ ನೋಡಿನೇ ತಗೊಳ್ಳಿ. ನಿಮಗೆ ಯಾವತ್ತಿದ್ರೂ ಅದು ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಇವತ್ತು ನೀವು ಮೇಕಿಂಗ್ ಚಾರ್ಜ್ ಎಲ್ಲನೂ ಉಳಿಸೋದಕ್ಕೆ ಸಲುವಾಗಿ ಹಾಲ್ಮಾರ್ಕ್ ಇಲ್ಲದೆ ಇರೋಂಥ ಗೋಲ್ಡ್ ಆಗಲಿ ಹಾಗೆ ಸಿಲ್ವರ್ ಆಗಲಿ ತಗೊಂಡ್ರೆ ಫ್ಯೂಚರಲ್ಲಿ ನಿಮಗೆ ಅದನ್ನು ಆಫ್ ರೇಟ್ಗೆ ಹಾಕೊಳ್ತಾರೆ, ಇಲ್ಲಾಂದರೆ ಅದಕ್ಕೂ ತುಂಬ ಕಡಿಮೆ ಆಗಿ ತಗೊಳ್ತಾರೆ, ಕೆಲವೊಂದು ಕಡೆ ತಗೊಳ್ಳೋದೇ ಇಲ್ಲ. ಸೊ ಅದರಿಂದಾಗಿ ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ ಯಾವತ್ತೂ ನೀವು ಹಾಲ್ಮಾರ್ಕ್ ಇದ್ರೇ ತಗೊಳ್ಳಿ, ನೋಡಿ ಚೆಕ್ ಮಾಡಿ ತಗೊಳ್ಳಿ, ಏನಾದರೂ ಡ್ಯಾಮೇಜ್ ಆಗಿದೆಯಾ ಅದೆಲ್ಲನೂ ನೋಡಿ ತಗೊಳ್ಳಿ, ಓಕೆನಾ?
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಯಾವ್ಯಾವ ಡಿಸೈನ್ ಬಂದಿದೆ ಅಂತ ಹೇಳಿ. ಗೋಲ್ಡ್ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಹಾಗಂತ ತಗೊಳ್ದೇನು ಇರೋದಕ್ಕಾಗಲ್ಲ, ತಗೊಳ್ತಾನೆ ಇರಬೇಕು. ಹಾಗೆ ನಿಮ್ಗೆ ಏನಾದ್ರೂ ಗೋಲ್ಡ್ ಬಗ್ಗೆ ಟಿಪ್ಸ್ ಬೇಕು ಅನ್ನೋದಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾನು ಹೇಗೆ ಗೋಲ್ಡ್ ನ ಪರ್ಚೇಸ್ ಮಾಡ್ತೀನಿ, ಯಾವ ತರ ಸೇವಿಂಗ್ಸ್ ಮಾಡ್ತೀನಿ ಅನ್ನೋದನ್ನೆಲ್ಲ ತಿಳ್ಕೊಬೇಕು ಅನ್ನೋದಾದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಖಂಡಿತ ನಾನು ನಾನು ಯಾವ ತರ ಗೋಲ್ಡ್ ನ ಬೈ ಮಾಡ್ತೀನಿ, ಅದಕ್ಕೆ ಯಾವ್ಯಾವ ತರ ಸೇವಿಂಗ್ಸ್ ಮಾಡ್ತೀನಿ ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಈ ಒಂದು ಬ್ಲಾಗ್ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye bye, thank you for watching.